ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome to my channel. ನಾನು ಲಕ್ಷ್ಮಿ. ನಾನು ವೀಡಿಯೋ ಹೊಸ್ದಾಗಿ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಅದ್ರ ಪಕ್ಕದಲ್ಲೇ ಬೆಲ್ ಬಟನ್ ಐತೆ, ಅದನ್ನು ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲೇ ಬರ್ತೈತೆ. ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ನನಗೂ ಸಪೋರ್ಟ್ ಮಾಡಿ. ಇವತ್ತು ಹಬ್ಬ ಹತ್ರ ಬಂದೈತೆ. ಇವತ್ತು ಕಜ್ಜಾಯ ರೆಸಿಪಿಯನ್ನು ತೋರಿಸ್ಕೊಡ್ತೀನಿ. ಒಳಗೆ ಮೃದುವಾಗಿ, ಮೇಲೆ ಕ್ರಿಸ್ಪಿಯಾಗಿ, ಸೂಪರಾಗಿ ಈ ಟಿಪ್ಸ್ನ ಫಾಲೋ ಮಾಡಿದ್ರೆ ಸೂಪರಾಗಿ ಬರುತ್ತೆ ಕಜ್ಜಾಯ. ಇವಾಗ ನಾನು 2 ಕಪ್ಪಾಗಷ್ಟು ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ಸೊಸೈಟಿ ಹಾಕ್ತಾರಲ್ವ, ಆ ಅಕ್ಕಿನೇ ಚೆನ್ನಾಗಿರುತ್ತೆ. ಆ ಅಕ್ಕಿನ ನಾನು 2 ಕಪ್ ಆಗೋಷ್ಟು ತೊಗೊಂಡಿದ್ದೀನಿ. ಅದನ್ನು ಒಂದು 5-6 ಸಲ ಚೆನ್ನಾಗಿ ತೊಳ್ಕೊಬೇಕು. ಆ ಪೌಡ್ರು ಹೋಗೋವರೆಗೂ ಚೆನ್ನಾಗಿ ತೊಳ್ಕೊಬೇಕು ನಾವು. ತೊಳೆದಿದ್ದಾದಮೇಲೆ ಒಂದು 10 ಗಂಟೆ ಅಷ್ಟು ನಾನು ನೆನೆಸಿಡ್ತೀನಿ. 10 ಗಂಟೆಗಳ ಕಾಲ ನೆನೆಸಿಡಬೇಕು. 10 ಗಂಟೆಗಳ ಕಾಲ ಆಯಿತು. ಎಲ್ಲ ನೀರೆಲ್ಲ ವೈಟ್ಗೆ ಮೇಲೆ ಕಾಣಿಸುತ್ತಲ್ವ, ಈ ಥರ ಆದರೆ ಸಾಕು. ಮತ್ತು ಎಲ್ಲರ ಮನೇಲಿ ಸೊಪ್ಪು ಬಗ್ಸೋದು ಬಟ್ಲಿ ಇದ್ದೇ ಇರ್ತೈತೆ, ಅದರಲ್ಲಿ ನಾನು ಬಗ್ಸ್ಕೊತೀನಿ. ನೀರೆಲ್ಲ ಹೋದ್ಮೇಲೆ ನಾನು ಒಂದು ತೆಳುವಾದ ಬಟ್ಟೆಯನ್ನು ತೊಗೊಂಡು ಫ್ಯಾನ್ ಗಾಳಿಗೆ ನಾನು ಒಂದು 15 ನಿಮಿಷ ಅಷ್ಟು ಫ್ಯಾನ್ ಗಾಳಿಗೆ ಬಿಟ್ಟರೆ ಅದೇ ಆರ್ಕೊಬಿಡುತ್ತೆ. ನೋಡಿ, ಈ ಥರ ತೆಳುವಾದ ಬಟ್ಟೆ ತೊಗೊಬೇಕು, ಮನೆಯಲ್ಲೇ ಆರಾಕ್ಕೊಬೇಕು, ಬಿಸಿಲಿಗೇನು ಹಾಕ್ಕೊಳೋದು ಬೇಡ. ಫ್ಯಾನ್ ಗಾಳಿಗೆ ಫುಲ್ಲು ಫ್ಯಾನ್ ಇಟ್ಬಿಟ್ಟು ಹಾಕ್ಬಿಟ್ರೆ ಚೆನ್ನಾಗಿ ಆರ್ಕೊಬಿಡುತ್ತೆ. ನೋಡಿ, ಕೈಗೆ ಅಂಟಬಾರ್ದು ಅಕ್ಕಿ, ಅಷ್ಟು ಚೆನ್ನಾಗಿ ಆರುತ್ತೆ. ಒಂದು ಜಾರ್ಗೆ ತೊಗೊಂಡು ಈ ಥರ ನಾವು ಹಾಕ್ಕೊಂಡು ಪೌಡ್ರ್ ಮಾಡ್ಕೊಂಡಿದ್ದೀನಿ ನಾನು. ಚೆನ್ನಾಗಿ ನುಣ್ಣಗೆ ಪೌಡ್ರ್ ಮಾಡ್ಕೊಬೇಕು, ತರ್ತರಿಯಾಗಿ ಬೇಡ. ತರ್ತರಿಯಾಗಿ ಮಾಡಿಕೊಂಡ್ರೆ ಚೆನ್ನಾಗಿ ಬರೋಲ್ಲ. ನುಣ್ಣಗೆ ಪೌಡ್ರ್ ಮಾಡಿಕೊಂಡು ಈ ಥರ ಜಲ್ಡಿ ಹಿಡ್ಕೊಳ್ಬೇಕು. ನಾವು ಕೈಯಲ್ಲಿ ಇಟ್ಕೊಂಡ್ರೆ ಕೈಯಲ್ಲಿ ಉಂಡೆ ಥರ ಹಂಗೆ ಹಿಡ್ಕೊಬೇಕು. ಹಂಗೆ ಹಿಡ್ಕೊಂಡ್ರೆ ಉಂಡೆ ಥರ ಬಂದ್ರೇ ಕಜ್ಜಾಯ ಬರೋದು. ಆರಕ್ಕೆ ಬಿಡಬಾರ್ದು ಆ ಹಿಟ್ಟನ್ನ. ನಾವು ಬಿಸಿ ಇದ್ದಾಗೆ ನಾವು ಪಾಕ ತೆಗೆದುಬಿಡಬೇಕು. ನೋಡಿ, ಈ ಥರ ಎಲ್ಲ ಮಾಡ್ಕೊಳ್ಬೇಕು. ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರ್ತೈತೆ ಕಜ್ಜಾಯ. ಇವಾಗ ಗ್ಯಾಸ್ ಹಚ್ಕೊತೀನಿ. ಹಚ್ಕೊಂಡು ನಾನು ಒಂದು ಕಡಾಯಿನ, ಖಾರ ಇಲ್ದಿರೋ ಕಡಾಯಿನ ಇಟ್ಕೊತೀನಿ. ಇಟ್ಕೊಂಡು ಬಿಸಿ ಆದ ನಂತರ ಒಂದು 2 ಕಪ್ ಆಗೋಷ್ಟು ಬೆಲ್ಲ ಹಾಕ್ಕೊತೀನಿ. 2 ಕಪ್ ಆಗೋಷ್ಟು ಅಕ್ಕಿ, 2 ಕಪ್ ಆಗೋಷ್ಟು ಬೆಲ್ಲ ತೊಗೊಂಡು ಸ್ವಲ್ಪ ನೀರನ್ನು ಸೇರಿಸ್ಕೊಬೇಕು, ಜಾಸ್ತಿ ಆಗಬಾರ್ದು ನೀರು. ಅದನ್ನು ಸ್ವಲ್ಪ ಸ್ವಲ್ಪನೇ ನಾವು ಕರಗಿಸ್ಕೊಬೇಕು, ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಉರಿ ಜಾಸ್ತಿ ಇಟ್ಕೊಬೇಡ್ರಿ, ಉರಿನ ಮೀಡಿಯಮ್ಮಾಗಿ ಇಟ್ಕೊಂಡು ನಾವು ಈ ಥರ ಮಿಕ್ಸ್ ಮಾಡ್ಕೊಬೇಕು. ಕಡಿಮೆನೂ ಬೇಡ, ಜಾಸ್ತಿನೂ ಬೇಡ, ಉರಿ ಮೀಡಿಯಮ್ಮಾಗಿ ಉರಿ ಇಟ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊತಾನೇ ಇರಬೇಕು ನಾವು.
ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾನೆ ಇರಬೇಕು. ಇವಾಗ ಒಂದು ತಟ್ಟೆಯಲ್ಲಿ ನೀರು ತೊಗೊಂಡು ಅದರಲ್ಲಿ ನಾನು ಇದನ್ನು ಬಿಡ್ತೀನಿ ನೋಡಿ. ಈ ಥರ ಉಂಡೆ ಥರ ಬರಬೇಕು, ಹರಡಬಾರ್ದು. ಈ ಥರ ಉಂಡೆ ಥರ ಆಗಬೇಕು ನೋಡಿ. ಉಂಡೆ ಥರ ಬಂತು. ಇದು ಪಾಕ ಆಗಿದೆ ಅಂತ ಅರ್ಥ. ಗಟ್ಟಿ ಪಾಕ ತೊಗೊಬಾರ್ದು. ಇವಾಗ ನಾನು ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಉರಿನ ಮೀಡಿಯಮ್ಮಲ್ಲಿ ಇದೆಯಲ್ಲ, ಅದು ಕಡಿಮೆ ಉರಿಯಲ್ಲಿ ಇಟ್ಕೊಂಡು ನಾವು ಈ ಥರ ಹಸಿಟ್ಟನ್ನು ಹಾಕ್ಕೊಂಡು ನಾವು ಮಿಕ್ಸ್ ಮಾಡ್ಕೊಬೇಕು. ಒಣ ಕೊಬ್ಬರಿನ ಪೌಡ್ರ್ ಮಾಡ್ಕೊಂಡಿದ್ದೀನಿ ನಾನು. ಒಂದು ಅರ್ಧ ಕಪ್ಪಾಗಷ್ಟು ಹಾಕ್ಕೊಳ್ಳಿ. ಬಿಳಿ ಎಳ್ಳು 1 ಟೇಬಲ್ ಸ್ಪೂನಷ್ಟು, ಏಲಕ್ಕಿ ಪೌಡ್ರು 1 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇದನ್ನು ಬಿಸಿಯಲ್ಲೇ ಇದ್ದಾಗೆ ನಾವು ಚೆನ್ನಾಗಿ ಕೈ ಬಿಡ್ದಿರೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇವಾಗ ಗ್ಯಾಸ್ ಆಫ್ ಮಾಡಿಕೊಂಡು ನೋಡಿ, ನನ್ನ ಕೈಯಲ್ಲಿ ಹಿಡ್ಕೊತೀನಿ, ಅದು ಕೈಯಲ್ಲಿ ಅಂಟಲ್ಲ. ಇದು ಆಗಿದೆ ಅಂತ ಅರ್ಥ, ಪಾಕ ಚೆನ್ನಾಗಿ ಬಂದಿದೆ ಪರ್ಫೆಕ್ಟಾಗಿ ಅಂತ ಅರ್ಥ. ನೋಡಿ, ತುಪ್ಪ ಕೈಗೆ ಸವರ್ಕೊಂಡು ನಾವು ಕೈಯಲ್ಲಿ ಇಟ್ಕೊಂಡ್ರೆ ನೋಡಿ ಈ ಥರ ಬರಬೇಕು. ತುಂಬ ಚೆನ್ನಾಗಿ ಬಂದಿದೆ, ಪರ್ಫೆಕ್ಟಾಗಿ ಬಂದಿದೆ. ಇವಾಗ ಮನೆಯಲ್ಲಿ ಯಾವಾಗೂ ಎಣ್ಣೆ ತರ್ತೀವಿ ನಾವು, ಅರ್ಧ kg 1 kg ಕವರ್ನ, ಅದನ್ನು ಈ ಥರ ಕಟ್ ಮಾಡಿ ನೋಡಿ ಈ ಥರ ನಿಧಾನವಾಗಿ ನಾವು ರೌಂಡಾಗಿ ಹಿಂಗೆ ತಟ್ಕೊಬೇಕು. ಇವಾಗ ಒಂದೊಂದಾಗಿ ಬಿಡ್ಬೋದು ನಾವು ಎಣ್ಣೆಯಲ್ಲಿ. ಒಂದೊಂದೇ ಮಾಡ್ಕೊಬೇಕು. ಒಂದು ಕಡೆ ಬೇಯಿಸಿದ ನಂತರ ಮತ್ತೆ ಎರಡು ಕಡೆ ತಿರ್ಗಿಸ್ಕೊಬೇಕು ನಾವು ಕಜ್ಜಾಯನ. ಇಬ್ಬರಿದ್ದರೆ ಮಾಡ್ಕೊಬೋದು, ಒಬ್ಬೊಬ್ಬರಾದರೆ ನಿಧಾನವಾಗಿ ನಾವು ಒಂದೊಂದೇ ಮಾಡ್ಕೊಬೇಕಾಗುತ್ತೆ. ಒಬ್ಬರಾದರೆ ಒಂದೊಂದೇ ಮಾಡ್ಕೊಬೇಕು, ಒಂದಾದಮೇಲೆ ಇನ್ನೊಂದು ಮಾಡ್ಕೊಬೇಕು. ನಾನು ತಿರ್ಗಿಸ್ತೇನೆ. ತುಂಬ ಕ್ರಿಸ್ಪಿಯಾಗಿ ಮೇಲೆ ಗರಿ ಗರಿಯಾಗಿ ಮೇಲೆ ಒಳಗೆ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿದೆ. ಮೆಜರ್ಮೆಂಟ್ ಅಂತೂ ತುಂಬ ಪರ್ಫೆಕ್ಟಾಗಿದೆ. ಇದು ಯಾರು ಹೊಸ್ದಾಗಿ ಕಲ್ತಿರೋರ್ಗೂ ಕಲಿಯೋರ್ಗೂ ಬೇಗ ಕಲ್ಕೊಬೋದು. ಆ ಥರ ನಾನು ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನಗೂ ಸಪೋರ್ಟ್ ಮಾಡಿ. ಎಲ್ರಿಗೂ ತುಂಬ ತುಂಬ ಧನ್ಯವಾದಗಳು. Thank you for watching.